ಹಬ್ಬಬ್ಬ, ಎರಡು ಸಾವಿರದ ಇಪ್ಪತ್ತೈದು ಎಷ್ಟು ಬೇಗ ಮುಗೀತಲ್ವಾ? ಎರಡು ಸಾವಿರದ ಇಪ್ಪತ್ತೈದರ ಕೊನೆ ದಿನದ ತುದಿಗಾಲಲ್ಲಿ ನಿಂತಿದ್ದೀವಿ. ಹಾಗೆ ನಮ್ಮ ಸಿರಿ ಎಂಟರ್ಪ್ರೈಸ್ ಬ್ರ್ಯಾಂಚ್ನ ವರ್ಕ್ ಮಾಡಿ ಪೇಮೆಂಟ್ ತೊಗೊಂಡಿರುವಂಥ ಪ್ರತಿಯೊಬ್ಬರು ಫೀಡ್ಬ್ಯಾಕ್ನ ಕೊನೆ ವಿಡಿಯೋ ಇದಾಗಿರುತ್ತೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ಮುಂದೆ ಕೂಡ ಪ್ರತಿಯೊಂದು ಅಪ್ಡೇಟ್ ವಿಡಿಯೋನು ನಾನು ಮಾಡ್ತಾ ಇರ್ತೀನಿ, ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ, welcome back to Siri Enterprise. ಎರಡು ಸಾವಿರದ ಇಪ್ಪತ್ತಾರು ನಾಳೆಯಿಂದ ಶುರು ಆಗ್ತಿದೆ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ನಿಮ್ಮೆಲ್ಲ ಕನಸುಗಳು ಬೇಗ ನನಸಾಗಲಿ ಅಂತ ಹೇಳಿ ನಮ್ಮ ಬ್ರ್ಯಾಂಚ್ ಕಡೆಯಿಂದ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನೀವು ಕೇಳಿಸ್ಕೊತಾ ಇದ್ದೀರಾ ಅಂದಮೇಲೆ, ಹಾಗೆ ನಿಮ್ಮ ಕಣ್ಣಿನ ನೋಟನ ಸ್ಕ್ರೀನ್ ಮೇಲೆ ಬರ್ತಿರುವಂಥ ಫೀಡ್ಬ್ಯಾಕ್ ಮೇಲೂ ಕೂಡ ಒಂದು ಸ್ವಲ್ಪ ಗಮನ ಹರಿಸಿ ಅಂತ ಹೇಳಿ ಕೇಳ್ಕೊತೀನಿ. ಇದು ಕೇವಲ ತ್ರೀ ಮಂತ್ಸ್ ನಮ್ಮಲ್ಲಿ ವರ್ಕ್ ಮಾಡಿ ಪೇಮೆಂಟ್ ತೊಗೊಂಡು ಅವ್ರದ್ದೇ ವೈಯಕ್ತಿಕವಾಗಿ ಅವರ ಅನಿಸಿಕೆನ ನಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿರೋದನ್ನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಸಿರಿ ಎಂಟರ್ಪ್ರೈಸ್ ಬ್ರ್ಯಾಂಚ್ ಸ್ಟಾರ್ಟ್ ಆದಾಗಿಂದ ನಾನು ಅಪ್ಡೇಟ್ ಮಾಡ್ತಾ ಬರ್ತಾ ಇದ್ದೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜಲ್ಲಿ. ಅಲ್ಲಿ ಪ್ರತಿಯೊಂದು ಡಾಟಾ ಕೂಡ ನಿಮಗೆ ಸಿಗ್ತಾ ಇತ್ತು. But unfortunately Ganesha festival before ನಮ್ಮದು ಒಂದು ರಿಪೋರ್ಟ್ ಮಾಡಿ ಯಾರೋ ಬ್ಲಾಕ್ ಮಾಡ್ತಾರೆ. ನನಗೆಲ್ಲೋ ಒಂದು ಕಡೆ ಸಿಕ್ಸ್ತ್ ಸೆನ್ಸ್ ಅನ್ನಿಸ್ತಿರತ್ತೆ, ಓಕೆ ಇದು ಹೆಂಗೆ ಸಾಧ್ಯ, ಇಷ್ಟು ಚೆನ್ನಾಗಿ ಆಗ್ತಾ ಇದ್ದಿದ್ದು ಹೆಂಗೆ ಬ್ಲಾಕ್ ಆಯಿತು, ಹೇಗೆ ಬ್ಲಾಕ್ ಆಯಿತು ಅಂತ. ಬಟ್ ನೈಂಟಿ ನೈನ್ ಪರ್ಸೆಂಟ್ ನನಗೆ ಅನುಮಾನ ಇರುತ್ತೆ ಹೆಂಗೆ ಬ್ಲಾಕ್ ಆಯಿತು ಅಂತ. ಓಕೆ ಫೈನ್, ಏನೋ ಆಗಿರಬೇಕು, ಮಿಸ್ ಅಂಡರ್ಸ್ಟ್ಯಾಂಡಿಂಗು ಅಥವಾ ಏನೋ ಮಿಸ್ಕಮ್ಯುನಿಕೇಷನ್ಸ್ ಆಗಿದೆ, ಇನ್ಸ್ಟಾಗ್ರಾಮ್ ಅವರೇ ರಿಮೂವ್ ಮಾಡಿರಬೇಕು ಅಕೌಂಟ್ನ ಅಂತ ಅನ್ಕೋತೀನಿ. At the same time second time ಕೂಡ ಫೈನಲಿ ಓಪನ್ ಮಾಡ್ತೀವಿ. ಓಪನ್ ಮಾಡೋದು ಬೇಡ, ಪ್ರತಿಯೊಂದು ಯೂಟ್ಯೂಬಲ್ಲಿ ಅಪ್ಡೇಟ್ ಕೊಡ್ಬೇಕು ಅನ್ಕೋತೀನಿ. ಬಟ್ ಆದ್ರೂ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಇದೆ ಅಲ್ವಾ ಅಂತ ಹೇಳಿ ಓಪನ್ ಮಾಡ್ತೀವಿ. Second time Instagram and Facebook ಎರಡೂ ಕೂಡ ಅಕೌಂಟ್ ಬ್ಲಾಕ್ ಆಗುತ್ತೆ, ಸಸ್ಪೆಂಡ್ ಆಗುತ್ತೆ. ನಂದು ಸಿಕ್ಸ್ ಮಂತು ನಾನು ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬರುತ್ತೆ. ಸೊ ನನಗೆ ಅವಾಗ ಎಲ್ಲ ಚೆಕ್ ಮಾಡಿ ಗೊತ್ತಾದಾಗ ಎಷ್ಟೋ ಜನ ಅನ್ಕೋತಾರೆ ಇನ್ಸ್ಟಾಗ್ರಾಮಲ್ಲಿ ರಿಪೋರ್ಟ್ ಮಾಡಿದ್ರೆ I D ಸಿಗಲ್ಲ ಅಂಥೇಳಿ. ಅದು ನಿಮ್ಮ ಭ್ರಮೆ. I D ಸಿಗುತ್ತೆ, ಅದನ್ನು ಹುಡ್ಕೋ ರೀತಿನಲ್ಲಿ ಹುಡ್ಕಿದ್ರೆ ಸಿಗುತ್ತೆ ಯಾರು ರಿಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿ. ಸೊ ನಾನು ಹೇಳೋದು ಒಂದೇ, ಇವತ್ತು ಯಾರೋ ಒಬ್ಬರು ಬೆಳೀತಿದ್ದಾರೆ ಅಂದರೆ ನಿಮ್ಮ ಯೋಗ್ಯತೆಗೆ ನಿಮಗೆ ಬೆಳೆಸೋಕ್ಕಾಗಲಿಲ್ಲ ಅಂದರೆ ಬೇಡ, ಬಿಟ್ಬಿಡಿ. ಯಾರೋ ಒಬ್ಬರು ಬೆಳೀತಿದ್ದಾರೆ, ಅದನ್ನು ತುಳಿಯೋಕ್ಕಂತೂ ಹೋಗಬೇಡಿ. ನಿಮಗೆ ಬೆಳೆಯೋ ಯೋಗ್ಯತೆನೂ ಇಲ್ಲ, ಇಲ್ಲ ಅವ್ರಿಗಿಂತ ಮೇಲೆ ಹೋಗಿ ಬೆಳಿತೀನಿ ಅನ್ನೋ ಆಸಕ್ತಿನೂ ಇಲ್ಲ. ಸೊ ಇಷ್ಟು ಲೋ ಲೆವೆಲ್ಗೆ ಇಳಿತೀರಾ ಅಂತ ನಾನು ಒಂದು ಕನ್ಸು ಮನಸ್ಸಲ್ಲೂ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ. ಬಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲೋ ಒಂದು ಕಡೆ ಡೌಟ್ ಇತ್ತು, ಬಟ್ ನನಗೆ ಕನ್ಫರ್ಮ್ ಆಯಿತು. ಸೊ ದಯವಿಟ್ಟು ಯಾರೂ ಬೇಜಾರಾಗೋಕೆ ಹೋಗ್ಬೇಡಿ. ಇದು ಯಾರು ನಮ್ಮ ಐ ಡಿಗೆ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿಸಿದ್ದಾರೆ ಅವ್ರಿಗೆ ನಾನು ಹೇಳ್ತಿರುವಂಥದ್ದು. ಯಾಕಂದರೆ ಅವ್ರು ಮಿಸ್ ಮಾಡದೆ ನನ್ನ ವೀಡಿಯೋನೂ ಕೂಡ ನೋಡ್ತಾರೆ ಅಂತ ನಂಗೆ ಗೊತ್ತು. ನಾಚಿಕೆ ಆಗ್ಬೇಕು ನಿಮಗೆ. ಸೊ ಈ ಥರ ಆನ್ಲೈನಲ್ಲಿ ಮಾಡ್ತಿದ್ದಾಳೆ, ಎಲ್ಲೋ ಬೆಳೀತಿದ್ದಾಳೆ ಅಂತ ಹೇಳಿ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿಸ್ತೀರಲ್ಲ, ಸೊ ಕರ್ಮ ರಿಟರ್ನ್ಸ್ ಅನ್ನೋದು ನಿಮಗೆ ಬಂದೇ ಬರುತ್ತೆ. ಆಲ್ರೆಡಿ ಬಂದಿರುತ್ತೆ, ರಿಸೀವ್ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೋತೀನಿ. So I wish you all the best ನಿಮ್ಗೆ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೂ ಕೂಡ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ ನಾನು.
ಸೊ ಹ್ಯಾಪಿ ನ್ಯೂ ಇಯರ್ ನಿಮಗೆ. ಸೊ ನೀವು ಕೂಡ ನನಗಿಂತ ಇನ್ನೂ ಎತ್ತರಕ್ಕೆ ಆಲ್ರೆಡಿ ಬೆಳೆದಿದ್ದೀರಾ, ಇನ್ನು ಅದನ್ನು ಎತ್ತರಕ್ಕೆ ತೊಗೊಂಡು ಹೋಗೋಕ್ಕೆ ಟ್ರೈ ಮಾಡಿ. ನನಗಿಂತ ಕೆಳಗಡೆ ಬರೋಕ್ಕೆ ಟ್ರೈ ಮಾಡಬೇಡಿ, ಚೀಪ್ ಅನ್ಸ್ಕೊಬಿಡ್ತೀರ ಅವಾಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಸೊ ಎನಿವೆ, ನಿಮ್ಮ ಡ್ರೀಮ್ಸ್ ಎಲ್ಲ ಸಕ್ಸಸ್ ಆಗಲಿ, ಆಲ್ the best ನನ್ನ ಕಡೆಯಿಂದ. ಸೊ ಫ್ರೆಂಡ್ಸ್, ಬಿಡಿ, ಈ ಥರದವ್ರ ಬಗ್ಗೆ ಎಷ್ಟು ಹೇಳಿದ್ರು ವೇಸ್ಟೇ, ಅವ್ರಿಗೆ ಅರ್ಥ ಆಗಿರುತ್ತೆ ವಿಡಿಯೋದಲ್ಲಿ ಅಂತ ಅಂದ್ಕೊಂಡು. ಸೊ ನೀವೇನು ನೋಡ್ತಾ ಇದ್ದೀರಾ ಇದೆಲ್ಲವೂ ಕೂಡ ನಮ್ಮ ತ್ರೀ ಮಂತ್ಸ್ದು ಫೀಡ್ಬ್ಯಾಕ್ ಆಗಿರುತ್ತೆ. ಬಟ್ ನನ್ನ ಹತ್ರ ಇದ್ದಿದ್ದು ಇಷ್ಟೇ ಡಾಟಾ, ಬಟ್ ನಾನು ಸೇವ್ ಮಾಡಿ ಇಟ್ಕೋಬೇಕಿತ್ತು, ಸೋಷಿಯಲ್ ಮೀಡ್ಯಾದಲ್ಲಿ ಪರ್ಮನೆಂಟಾಗಿರುತ್ತೆ ಅಂತ ಅಂದ್ಕೊಂಡು ಯಾವುದು ಕೂಡ ಡಾಟಾನ ಸೇವ್ ಮಾಡ್ಕೊಂಡಿಲ್ಲ. ಈ ತ್ರೀ ಮಂತ್ಸಲ್ಲೂ ಕೂಡ ಸಮ್ ಒಂದು ಮೆಸೇಜಸ್ ಮಿಸ್ ಆಗಿದೆ. ಬಟ್ ನನ್ನ ಹತ್ರ ಎಷ್ಟು ನಾನು ಸೇವ್ ಮಾಡ್ಕೊಂಡಿದ್ದೆ ಡಾಟಾನ ಅಷ್ಟು ನಾನು ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಎಷ್ಟೋ ಜನದ ಜೀವನ ಕಟ್ಕೊಟ್ಟಿದೆ, ಎಷ್ಟೋ ಜನ ಜೀವನ ಮಾಡ್ತಿದ್ದಾರೆ. ಸೊ ಇವತ್ತು ಬಂದು ಎನ್ಕ್ವೈರಿ ಮಾಡಿರೋರು ಸಾವಿರಾರು ಜನ ಇದ್ದಾರೆ ನನ್ನ ಹತ್ರ. ಬಟ್ ಒಂದು ವರ್ಷ ಆದಮೇಲೂ ಕೂಡ ನಮ್ಮ ಸಿರಿ ಎಂಟರ್ಪ್ರೈಸಲ್ಲಿ ನಾನು ಮುಂದುವರಿತೀನಿ ಅಂತ ಬಂದಿರೋರು ಭಾಳಷ್ಟು ಜನ ಇದ್ದೀರಾ. ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. Thank you so much ನನ್ನನ್ನು ಟ್ರಸ್ಟ್ ಮಾಡಿರೋದಕ್ಕೆ. So Siri enterprise online service branch ಏನಿದೆ ಅದು ಓನ್ಲಿ ಆನ್ಲೈನ್ ಅಂತಂದ್ರೂ ಒಂದು ನಂಬಿಕೆಗೆ ಅರ್ಹತೆ ಅಂತ ಹೇಳಿ ಇವತ್ತು ಉಳಿಸ್ಕೊಂಡಿದೆ ಅಂದರೆ because of ಅದು ನಿಮ್ಮಿಂದನೇ. ಸೊ ನೀವು ಕೊಟ್ಟಂತಹ ಪ್ರೀತಿ, ನಂಬಿಕೆ, ವಿಶ್ವಾಸದಿಂದನೇ ಇವತ್ತು ನಾವಿಷ್ಟು ಮುಂದುವರಿಕೆ ಸಾಧ್ಯ ಆಗಿದ್ದು. ಸೊ ತುಂಬ ಜನ ಅನ್ಕೋತಾರೆ ಫೀಡ್ಬ್ಯಾಕ್ಗಳನ್ನ ಕೊಟ್ಟಾಗಲೂ ಕೂಡ ಅದು ಫೇಕ್ ಇರ್ಬೋದೇನೋ ಅಂತ ಹೇಳಿ. ಒಬ್ರದ್ದು ಇಬ್ರದ್ದು ಮೂರು ಜನದ್ದು ಫೇಕ್ ಮಾಡ್ಬೋದು, ಬಟ್ ಇಷ್ಟು ಜನ ವರ್ಕ್ ಮಾಡಿ ಪೇಮೆಂಟ್ ತೊಗೊಂಡು ಅವರ ವರ್ಕ್ ಎಕ್ಸ್ಪೀರಿಯನ್ಸ್ ಅಥವಾ ಅವರ ನಮ್ಮ ಬ್ರ್ಯಾಂಚ್ ಎಕ್ಸ್ಪೀರಿಯನ್ಸ್ ಅಥವಾ ನಾವು ಅವರೊಟ್ಟಿಗೆ ಕಮ್ಯುನಿಕೇಟ್ ಮಾಡಿರುವಂಥ ಒಂದು ರೀತಿ, ಒಂದು ವೈಯಕ್ತಿಕ ಅನಿಸಿಕೆನ ಇಷ್ಟು ಜನ ಕೊಡಲಿಕ್ಕೆ ಸಾಧ್ಯನಾ ಅಂತ ಒಂದ್ಸಲ ಕುತ್ಕೊಂಡು ಯೋಚನೆ ಮಾಡಿ. ಖಂಡಿತವಾಗ್ಲೂ ಇವತ್ತು ಆ್ಯಸ್ ಎ ಪರ್ಸನ್ ನಾನು ಥಿಂಕ್ ಮಾಡಿದ್ರೆ, ನಾನು ಚೆನ್ನಾಗಿ ವರ್ಕ್ ಮಾಡಿ ನನಗೆ ಪೇಮೆಂಟ್ ತೊಗೊಂಡ್ರೆ Siri enterprise is good, best, ಚೆನ್ನಾಗಿದೆ, ಒಳ್ಳೆ ವರ್ಕ್ ಪ್ಲಾಟ್ಫಾರ್ಮು, ನಾವು ಮಾಡ್ಬೋದು ಅಂತ ಅನ್ಸುತ್ತೆ. ಹಾಗೆ ಆ್ಯಸ್ ಎ ಪರ್ಸನು ಆ ವರ್ಕ್ನ ತೊಗೊಂಡು ಮಾಡೋಕ್ಕಾಗಲಿಲ್ಲ ಮತ್ತು ಅವ್ರಿಗೆ ಟೈಮ್ ಕೊಡೋಕ್ಕಾಗಲಿಲ್ಲ ಅಂದರೆ ಅದು ಫೇಕ್ ಅನ್ನೋದು ಸರ್ವೇ ಸಾಮಾನ್ಯ. ಸೊ ಥಿಂಕ್ ಮಾಡಿ ನೀವೇ. ಇವಾಗ ಎಕ್ಸಾಂಪಲ್ ನಾನು ಅಥವಾ ನೀವು ಅಂದ್ಕೊಳ್ಳಿ, ನೀವು ವರ್ಕ್ ಮಾಡಿ ಇಲ್ಲಿ ಪೇಮೆಂಟ್ ತೊಗೊಂಡ್ರೆ ನಿಮ್ಗೆ ಇದು ಗುಡ್ ಅನಿಸುತ್ತೆ. ಅದೇ ನೀವು ವರ್ಕ್ ಮಾ ತೊಗೊಂಡು ವರ್ಕ್ ಮಾಡೋಕ್ಕಾಗದೇ ಇದ್ದಿದ್ರೆ ಇದು ಬ್ಯಾಡ್ ಅಂತ ಅನಿಸುತ್ತೆ. ಇಷ್ಟೇ ಡಿಫ್ರೆನ್ಸ್ ಇರುವಂಥದ್ದು. ಸೊ ಇಲ್ಲಿ ನಾನು ಕೊಡ್ತಿರುವಂಥ ಫೀಡ್ಬ್ಯಾಕ್ಗಳೆಲ್ಲವೂ ಕೂಡ ಅವರು ವರ್ಕ್ನ ತೊಗೊಂಡು ಅರ್ಥ ಮಾಡಿಕೊಂಡು ಅವರ ಸಮಯದಲ್ಲಿ ಅವರ ಫ್ರೀ ಟೈಮಲ್ಲಿ ವರ್ಕ್ನ ಮಾಡಿ ಕೊಟ್ಟಿರುವಂಥ ವೈಯಕ್ತಿಕ ಕಾರಣಗಳನ್ನ ಕೊಟ್ಟಿರುವಂಥ ಫೀಡ್ಬ್ಯಾಕ್ ಆಗಿರುತ್ತೆ ಇದು. ಸೊ ಇದರಲ್ಲಿ ಎಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ, ಜೀವನ ಮಾಡ್ತಿದ್ದಾರೆ. ನಾನು ಹೇಳೋದು ಇಷ್ಟೇ, ಇಲ್ಲಿ ಹಾಕೋ ಫೀಡ್ಬ್ಯಾಕ್ಗಳನ್ನ ನೀವು ನೋಡಿಬಿಟ್ಟು ಬಂದು ಜಾಯ್ನ್ ಆಗಿ ಅಂತ ನಾನು ಹೇಳಲ್ಲ, ಅಥವಾ ಇಲ್ಲಿ ಹಾಕೋ ಪೇಮೆಂಟ್ ಪ್ರೂಫ್ಗಳನ್ನ ನೋಡಿ ನೀವು ಬಂದು ಜಾಯ್ನ್ ಆಗಿ ಅಂತ ನಾನು ಹೇಳಲ್ಲ. ನೀವು ಬಂದು ಎನ್ಕ್ವೈರಿ ಮಾಡಿದ ನಂತರ ನಿಮಗೆ ಯಾವ ವರ್ಕ್ದು ಮಾಹಿತಿ ಬೇಕಾದನ್ನು ಕೇಳಿ ತಿಳ್ಕೊಳ್ಳಿ. ಆ ಮಾಹಿತಿ ಸಿಕ್ಕ ನಂತರ ನೀವು ಕರೆಕ್ಟಾಗಿ ಅದನ್ನು ಪ್ರಾಪರ್ ವೇನಲ್ಲಿ ನೋಡಿ, ನೋಡಿದ ನಂತರ ನಿಮ್ಗೆ ಏನಾದರೂ ಆ ಒಂದು ಡೀಟೇಲ್ಸಲ್ಲಿ ನಿಮಗೆ ಡೌಟ್ಸ್ ಏನಾದರೂ ಬಂತಾ ಅಥವಾ ಅರ್ಥ ಆಗದಿರೋದೇನಾದರೂ ಇತ್ತು ಅಂದರೆ ದಯವಿಟ್ಟು ಅದನ್ನು ಕೇಳಿ ತಿಳ್ಕೊಳ್ಳಿ. ಯಾಕಂದರೆ ಈ ಕೆಲಸನ ನೈಂಟಿ ಪರ್ಸೆಂಟ್ ಪೀಪಲ್ ಮಾಡ್ತಾ ಇಲ್ಲ.
ಅಟ್ಲೀಸ್ಟ್ ಅವ್ರಿಗೆ ನಾವು ಕಳಿಸಿರುವಂಥ ವಿಡಿಯೋ ಆಗಿರ್ಬೋದು ಅಥವಾ ಒಂದು ಪೋಸ್ಟ್ ಆಗಿರ್ಬೋದು, ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಗಿರ್ಬೋದು, ನೋಡುವಂಥ ಪೇಷನ್ಸೇ ಇರಲ್ಲ. ಆ ಥರ ಬಂದು ಎನ್ಕ್ವೈರಿ ಮಾಡಿರುವಂಥವ್ರು ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ ನನ್ನ ಹತ್ರ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ಇವತ್ತು ಯಾರ್ದೋ ಒಂದು ಪೇಮೆಂಟ್ ಅಥವಾ ಯಾರ್ದೋ ಒಂದು ಫೀಡ್ಬ್ಯಾಕು ಇವತ್ತು ಕೆಲವ್ರಿಗೆ ಅದು ಜೀವನ ಕಟ್ಕೊಡ್ಬೋದು, ಇನ್ನು ಕೆಲವ್ರಿಗೆ ಅದು ಮಾಡುವಂಥ ಸಮಯ ಅವ್ರಿಗಿಲ್ಲ ಅಂದ್ರೂ ಯಾರೋ ಇವತ್ತು ಕೊಟ್ಟಿರೋ ಫೀಡ್ಬ್ಯಾಕ್ ನೋಡಿ ಬಂದು ಜಾಯ್ನ್ ಆಗುವಂಥವ್ರು ಇದ್ದಾರೆ. ಬಟ್ ಆದರೆ ನಾನು ಹೇಳೋದು ಎಲ್ರಿಗೂ ಇಲ್ಲಿ ಒಂದೇ, ಜೀವನ ಕಟ್ಕೊಳ್ಳೋದು ನಮ್ಮ ಕೈಲೂ ಇದೆ, ಜೀವನ ಹಾಳು ಮಾಡ್ಕೊಳ್ಳೋದು ನಮ್ಮ ಕೈಲೇ ಇದೆ. ಸೊ ಹಾಗಾಗಿ ನಿಮ್ಮ ಒಂದು ಕೆಲಸಕ್ಕೆ ನಿಮ್ಮ ಸಮಯ ಎಷ್ಟಿದೆ, ಎಷ್ಟು ಅವಶ್ಯಕತೆ ಇದೆ ಈ ವರ್ಕ್ಗೆ, ನಿಮ್ಮ ಹತ್ರ ಎಷ್ಟು ಸಮಯ ಇದೆ, ನೀವು ಅದನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ದಯವಿಟ್ಟು ನಿಮಗೆ ಮಾಡುವಂಥ ಆಸಕ್ತಿ ಇತ್ತು ಅಂದರೆ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಎಲ್ಲ ಸಪೋರ್ಟು ಸಿಗುತ್ತೆ. ಅದನ್ನು ಪ್ರಾಪರ್ ವೇನಲ್ಲಿ ಮಾಡಬೇಕು ಅಂತ ನೀವು ಯೋಚನೆ ಮಾಡಿ ಒಂದು ಟೈಮ್ ಟೇಬಲ್ನ ಹಾಕ್ಕೊಳ್ಳಿ. ನಿಮ್ಮ ಅವಶ್ಯಕತೆ ಎಷ್ಟಿದೆ, ನಿಮ್ಗೆ ಎಷ್ಟು ಟೈಮ್ ಇದೆ, ಹಾಗೆ ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರಾ ಅದನ್ನು ಯೋಚನೆ ಮಾಡಿ ನಿಮಗೆ ಯಾವ ಥರದ ಕೆಲಸ ಸೂಟ್ ಆಗುತ್ತೆ ಅಂತ ನೋಡಿ ತೊಗೊಂಡು ವರ್ಕ್ ಮಾಡಿ, ಅರ್ನಿಂಗ್ಸ್ ಮಾಡಿ. ನೀವು ಮಾಡುವಂಥ ಪ್ರತಿಯೊಂದು ವರ್ಕಿಗೂ ಕೂಡ ಇಲ್ಲಿ ಪೇಮೆಂಟ್ ಸಿಕ್ಕೇ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ, and thank you so much ಯಾರೆಲ್ಲ ಸಿರಿ ಎಂಟರ್ಪ್ರೈಸ್ನ ಟ್ರಸ್ಟ್ ಮಾಡಿ ನಮ್ಮ ಹತ್ರ ಜರ್ನಿ ಮಾಡ್ತಾ ಇದ್ದೀರಾ, ಹಾಗೆ ಒನ್ ಇಯರ್ ಆದಮೇಲೂ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ರಿನ್ಯೂವಲ್ ಮಾಡ್ಕೊಂಡು ಜರ್ನಿ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೂ ಕೂಡ ಧನ್ಯವಾದನ ತಿಳಿಸ್ತಾ, thank you so much. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ. ಹಾಗೆ ಹೊಸ ವರ್ಷ ಹೊಸ ಅರುಷನ ತಂದ್ಕೊಡ್ಲಿ, ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗಲಿ. ನಮ್ಮ ಸಿರಿ ಎಂಟರ್ಪ್ರೈಸ್ ಬ್ರ್ಯಾಂಚ್ನ ಇದೇ ರೀತಿ ಬೆಳೆಸ್ತಾ ಇರಿ, ಉಳಿಸಿ, ಹಾಗೆ ಪ್ರತಿಯೊಬ್ಬ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ ಅಥವಾ ಪ್ರೊಫೈಲಲ್ಲಿ ನಂಬರ್ ಇರುತ್ತೆ. ನಿಮ್ಗೆ ಏನಾದರೂ ವರ್ಕ್ ನೀಡಿತ್ತು ಅಂತಂದರೆ ಆ ನಂಬರ್ಗೆ ಎನ್ಕ್ವೈರಿ ಮಾಡಿ ಫುಲ್ ಡೀಟೇಲ್ಸ್ನ ತಿಳ್ಕೊಂಡು ಮನೇಲೇ ಕೂತ್ಕೊಂಡು ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿನ ದುಡೀರಿ. Thank you all, love you, bye bye, ಮತ್ತೆ ಸಿಗ್ತೀನಿ.